ನಮಸ್ತೆ ಎಲ್ಲರಿಗೂ. ಕಳೆದ ಒಂದು ವಿಡಿಯೋದಲ್ಲಿ ಪೇಜ್ ನಂಬರ್ 3ರಲ್ಲಿರುವಂತಹ ಕಂಡುಹಿಡಿಯಿರಿ ಲೆಕ್ಕವನ್ನು ಸಾಲ್ವ್ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯಗಳ ರೂಪದಲ್ಲಿ ಪ್ರತಿನಿಧಿಸೋದ್ರ ಬಗ್ಗೆ ಏನೋ ಒಂದು ಲೆಕ್ಕಾಚಾರಗಳನ್ನು ಕೊಟ್ಟಿದ್ದಾರೆ ಪೇಜ್ ನಂಬರ್ 4. ಈ ಒಂದು ಲೆಕ್ಕಗಳನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇ ಕ್ವಶನ್ ಏನಿದೆ, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಗಳನ್ನು ಪ್ರತಿನಿಧಿಸಿದ ಚಿತ್ರಗಳನ್ನು ನಕಲು ಮಾಡಿ ಹಾಗೂ ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನು ಬಿಡಿಸಿ. ಇಲ್ಲಿ ಏನು ಕೋಷ್ಟಕ 2ರಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಸೇಮ್ ಇದನ್ನು ಹೆಂಗಿದೆಯೋ ಹಾಗೆ ಬರ್ಕೊಂಡು ಪ್ರತಿ ಶ್ರೇಣಿಯಲ್ಲೂ ಕೂಡ ಮುಂದಿನ 3 ಒಂದು ಚಿತ್ರಗಳನ್ನು ಪ್ರತಿನಿಧಿಸಬೇಕು. ಇದು ಈಸಿ ಇದೆ, ಹಾಗಾಗಿ ನಾನು ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ. ನೆಕ್ಸ್ಟ್ ಏನಿದೆ ಎರಡನೇದು, 1, 3, 6, 10, 15 ಈ ಒಂದು ಶ್ರೇಣಿಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಏಕೆ ಕರೆಯುವರು ಅಂತ ಇದೆ. ನೋಡಿ, ಇಲ್ಲಿ ಮೊದಲನೇದಾಗಿ ನಾವು ಈ ಒಂದು ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿಗಳನ್ನು ಈ ಥರ ಬಿಂದುಗಳ ರೂಪದಲ್ಲಿ ವಿನ್ಯಾಸ ಮಾಡಿಕೊಂಡಿದ್ದೇವೆ. 1 + 2 ಸೇರಿಸಿದ್ರೆ 3, + 3 ಸೇರಿಸಿದ್ರೆ 6, + 4 ಸೇರಿಸಿದ್ರೆ 10. ಇದು ನಮಗೆ ಗೊತ್ತಿದೆ. ಈ ಒಂದು ವಿನ್ಯಾಸ ಹೆಂಗೆ ಬಂದಿದೆ, ಅನುಕ್ರಮ ಸಂಖ್ಯೆಗಳನ್ನು ಅಥವಾ ಮೊದಲ ಎನ್ ಎಣಿಕೆ ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗಿದ್ದೀವಿ. ಈಗ ಈ ಒಂದು ವಿನ್ಯಾಸಗಳಲ್ಲಿ ಈ ಬಿಂದುಗಳನ್ನು ಜೋಡಿಸ್ಕೊಂಡಾಗ ಈ ವಿನ್ಯಾಸ ನೋಡಿ, ಈ ಬಿಂದುಗಳನ್ನು ಜೋಡಿಸಿದ್ರೆ ನಮ್ಗೆ ಯಾವ ಆಕಾರ ಸಿಗುತ್ತೆ? ತ್ರಿಕೋನ ಅಥವಾ ತ್ರಿಭುಜ ಸಿಗೋದ್ರಿಂದ ಈ ಒಂದು ಸಂಖ್ಯೆಗಳನ್ನು ನಾವು ತ್ರಿಕೋನೀಯ ಸಂಖ್ಯೆಗಳು ಅಂತ ಕರಿತೀವಿ. ಇದನ್ನು ಬರೆಯೋದಾದರೆ ಬಿಂದುಗಳನ್ನು ತ್ರಿಕೋನೀಯ ರೀತಿಯಲ್ಲಿ ವಿನ್ಯಾಸ ಮಾಡಬಹುದು, ಹಾಗಾಗಿ ತ್ರಿಕೋನೀಯ ಸಂಖ್ಯೆಗಳು ಎನ್ನುವರು ಅಂತ ಉತ್ತರ ಬರಿಬಹುದು. ಇದಕ್ಕೆ ತ್ರಿಕೋನೀಯ ಸಂಖ್ಯೆಗಳ ಥರನೇ ವರ್ಗ ಸಂಖ್ಯೆಗಳು ಮತ್ತು ಘನಗಳ ಮೇಲೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದನ್ನು ಸಾಲ್ವ್ ಮಾಡೋದನ್ನು ನೋಡೋಣ. ಈ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ರೆ ವರ್ಗ ಸಂಖ್ಯೆಗಳ ಬಿಂದುಗಳ ವಿನ್ಯಾಸವನ್ನು ನಾವು ನೋಡಿದಾಗ ಇದು ವರ್ಗದ ರೀತಿಯಲ್ಲಿ ಕಾಣುತ್ತೆ. ಅದೇ ಥರ ಘನ ಸಂಖ್ಯೆಗಳ ವಿನ್ಯಾಸ ಇದು ಘನಾಕಾರದಲ್ಲಿ ಇರುತ್ತೆ. ಇವೆರಡನ್ನೂ ಅಬ್ಸರ್ವ್ ಮಾಡಿ ನೋಡಿದಾಗ ಈ ಪ್ರಶ್ನೆಗೆ ಉತ್ತರವನ್ನು ಈ ಥರ ಬರಿಬೋದು. ವರ್ಗದ ಸಂಖ್ಯೆಗಳನ್ನು ವರ್ಗದ ರೂಪದಲ್ಲಿ ಬಿಂದುಗಳ ಜೋಡಣೆ ಸಾಧ್ಯವಾದುದರಿಂದ ಇದಕ್ಕೆ ವರ್ಗಗಳು ಅಂತ ಕರಿತೀವಿ. ಅದೇ ಥರ ಘನಗಳು ಘನಾಕಾರದ ರೂಪದಲ್ಲಿ ಬಿಂದುಗಳ ಜೋಡಣೆ ಮಾಡಲು ಸಾಧ್ಯವಿರುವ ಕಾರಣ ಇವುಗಳನ್ನು ಘನಗಳು ಅಂತ ಕರಿತೀವಿ. ಮೂರನೇ ಕ್ವಶನ್ ಏನು ಕೊಟ್ಟಿದ್ದಾರೆ ಅಂದರೆ, ಈ 36 ಅನ್ನೋದು ಏನಿದೆ ಅದು ತ್ರಿಕೋನೀಯ ಸಂಖ್ಯೆನೂ ಹೌದು, ವರ್ಗ ಸಂಖ್ಯೆನೂ ಹೌದು. ಹಾಗಾದರೆ ನಾವು 36ನ್ನು ತ್ರಿಕೋನಾಕಾರದಲ್ಲೂ ಕೂಡ ಚುಕ್ಕಿಗಳನ್ನು ಇಡಬಹುದು, ಅದೇ ಥರ ಚೌಕದ ರೂಪದಲ್ಲಿ ಕೂಡ ಚುಕ್ಕಿಯನ್ನು ಇಡಬಹುದು. ಹಾಗಾದರೆ ಇದೇ ಥರ ವಿಭಿನ್ನವಾಗಿ ಪ್ರತಿನಿಧಿಸಬಹುದಾದ ಬೇರೆ ಯಾವುದಾದ್ರೂ ಸಂಖ್ಯೆಗಳನ್ನು ನೀವು ಮಾಡಿ ತೋರಿಸ್ತೀರಾ ಅಂತ ಕೇಳಿದ್ದಾರೆ.
ಇಲ್ಲಿ ನೋಡಿ, 36. ಇದನ್ನು ನಾವು ತ್ರಿಕೋನಾಕಾರದ ರೂಪದಲ್ಲೂ ಕೂಡ ವಿನ್ಯಾಸ ಮಾಡಬಹುದು, ವರ್ಗದ ರೂಪದಲ್ಲಿ ಕೂಡ ವಿನ್ಯಾಸ ಮಾಡಬಹುದು. 36. ಇದೇ ರೀತಿ ವಿನ್ಯಾಸ ಮಾಡಬಹುದಾದ ಸಂಖ್ಯೆ ಅಂದರೆ 9. ಈ 9 ಅನ್ನೋದು ಬೆಸ ಸಂಖ್ಯೆಗಳ ಗುಂಪಿಗೂ ಸೇರುತ್ತೆ, ವರ್ಗ ಸಂಖ್ಯೆಗಳ ಗುಂಪಿಗೂ ಸೇರುತ್ತೆ. ಹಾಗಾದರೆ ಇದನ್ನು ಈ ಒಂದು ಆಕಾರದಲ್ಲಿ ನಾವು ವಿನ್ಯಾಸ ಮಾಡಬಹುದು. ಅದೇ ಥರ ಈ ಒಂದು ಆಕಾರದಲ್ಲಿ ವಿನ್ಯಾಸ ಮಾಡಬಹುದು. ಮತ್ತೊಂದು ಸಂಖ್ಯೆ ತಗೊಳ್ಳೋದಿದ್ರೆ 6ನ್ನು ತಗೋಬೋದು. ಇದು ಸಮಸಂಖ್ಯೆಗಳ ಶ್ರೇಣಿಗೂ ಸೇರುತ್ತೆ, ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿಗೂ ಸೇರುತ್ತೆ. ಸಮಸಂಖ್ಯೆ ಆದರೆ ಇದೊಂದು ಆಯತಾಕಾರದ ರೂಪದಲ್ಲಿ ವಿನ್ಯಾಸ ಮಾಡಬಹುದು, ತ್ರಿಕೋನೀಯ ಸಂಖ್ಯೆಯಾಗಿ ತ್ರಿಕೋನದ ರೂಪದಲ್ಲಿ ಇದನ್ನು ವಿನ್ಯಾಸ ಮಾಡಬಹುದು. ನಾಲ್ಕನೇ ಕ್ವಶನ್ ನೋಡಿ, ಷಡ್ಭುಜ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅಂದರೆ ಈ ಆಕಾರವನ್ನು ನೋಡ್ತಾ ಇದ್ದಾಗ, ಈ ಬಿಂದುಗಳ ಜೋಡಣೆಯನ್ನು ಗಮನಿಸಿದಾಗ ನಾವು ಇದನ್ನು ಷಡ್ಭುಜ ಆಕಾರದಲ್ಲಿ ವಿನ್ಯಾಸ ಮಾಡಬಹುದು. ಹಾಗಾಗಿ ಈ ಒಂದು ಸಂಖ್ಯೆಗಳನ್ನು ಷಡ್ಭುಜ ಸಂಖ್ಯೆಗಳು ಅಂತ ಕರೀತಾರೆ ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾದರೆ ನಮ್ಮ ಕೆಲಸ ಏನಿಲ್ಲಿ ಈ ಒಂದು ಕ್ವಶನ್ಗೆ, ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು ಅಂತ ನಾವು ಬರೆದು ಅದರ ಒಂದು ವಿನ್ಯಾಸವನ್ನು ರೆಡಿ ಮಾಡಬೇಕು. ನೋಡಿ, ಇಲ್ಲಿ ಅವರು 1 ಕೊಟ್ಟಿದ್ದಾರೆ, 7, 19, 32. ಫಸ್ಟ್ ನಾವು ಇವುದ್ರ ನಡುವೆ ಏನು ಸಂಬಂಧ ಇದೆ ಅಂತ ನೋಡೋಣ. 1ಕ್ಕೆ ಪ್ಲಸ್ 6 ಮಾಡಿದ್ರೆ 7 ಬರುತ್ತೆ, 7ಕ್ಕೆ 12ನ್ನು ಕೂಡಿದ್ರೆ 9 ಬರುತ್ತೆ, ಸಾರಿ 19 ಬರುತ್ತೆ, 19ಕ್ಕೆ 18ನ್ನು ಕೂಡಿದ್ರೆ 37 ಬರುತ್ತೆ. ಅಂದರೆ ಈ ಒಂದು ಸಂಖ್ಯೆಗಳು ಹೇಗಿದೆ? 6ರ ಮಗ್ಗಿ 6, 12, 18. ಹಾಗಿದ್ರೆ 37ಕ್ಕೆ ಎಷ್ಟು ಸೇರಿಸಬೇಕಾಯಿತು? 24ನ್ನು ಸೇರಿಸಬೇಕಾಯಿತು. ಈ 24ನ್ನು ಸೇರಿಸಿದ್ರೆ ಮುಂದಿನ ಸಂಖ್ಯೆ ಯಾವುದಾಗುತ್ತೆ? 61. ಈ ಷಡ್ಭುಜ ಸಂಖ್ಯೆಗಳ ವಿನ್ಯಾಸ ನೋಡೋದಿದ್ರೆ ಈ ಮಿಡಲ್ ಲೈನ್ ಅಬ್ಸರ್ವ್ ಮಾಡೋಣ. ಇಲ್ಲಿ ಒಂದಿದೆ, ಇಲ್ಲಿ 3, ಇಲ್ಲಿ ನೋಡಿ 5, ಇಲ್ಲಿ 7. ಅಂದರೆ ಮಧ್ಯದ ಲೈನು ಬೆಸ ಸಂಖ್ಯೆಗಳಾಗಿ ಹೋಗ್ತಾ ಇದೆ. ನೆಕ್ಸ್ಟ್ ಲೈನು ಇಲ್ಲಿ ಮೇಲ್ಗಡೆ 1, ಇಲ್ಲಿ 3ಕ್ಕೆ ಎಂಡಾಯಿತು, ಇಲ್ಲಿ 4ಕ್ಕೆ ಎಂಡಾಯಿತು. ಹಾಗಿದ್ರೆ ನಮಗೆ ಮುಂದಿನ ವಿನ್ಯಾಸ ಹೇಗೆ ಬರುತ್ತೆ? ಮಧ್ಯದ ಒಂದು ಲೈನು 9 ಬೆಸ ಸಂಖ್ಯೆ ಇದು ಬರಬೇಕಾಯಿತು. ಹಾಗಿದ್ರೆ ಎಂಡ್ ಆಗೋದು 5 ಲೈನು, 5 ಪಾಯಿಂಟ್. ಇಲ್ಲಿ ಲಾಸ್ಟ್ ಕ್ವಶನ್ ಅವರು 2ರ ಘಾತಗಳ ಒಂದು ಸಂಖ್ಯೆಯನ್ನು ಈ ಒಂದು ವಿಧಾನದ ಮೂಲಕ ನಾವು ಚಿತ್ರಣ ಮಾಡೋದಾದರೆ 3ರ ಘಾತಗಳನ್ನು ನೀವು ಹೇಗೆ ಒಂದು ಚಿತ್ರೀಕರಿಸ್ತೀರಾ ಅಂತ ಕೇಳಿದ್ದಾರೆ.
ಮೊದಲನೇದಾಗಿ ಮೂರರ ಘಾತವನ್ನು ಹೀಗೆ ಬರ್ಕೊಂಡು ಯಾವ ಒಂದು ಶ್ರೇಣಿ ಇದು? 1, 3, 9, 27, 81 ಈ ಥರ ಶ್ರೇಣಿ ಕಂಟಿನ್ಯೂ ಆಗುತ್ತೆ. 1ಕ್ಕೆ 3ರಿಂದ ಗುಣಿಸಿದರೆ, 3ಕ್ಕೆ 3ರಿಂದ ಗುಣಿಸಿದರೆ, 9ಕ್ಕೆ 3ರಿಂದ ಗುಣಿಸಿದರೆ. ಈಗ ಇದನ್ನು ದೃಶ್ಯದ ರೂಪದಲ್ಲಿ ಈ ಥರ ಒಂದು ಪ್ರಯತ್ನ ಮಾಡ್ಬೋದು. 1 3ನ್ನು ಈ ಥರ ತ್ರಿಕೋನೀಯ ರೂಪದಲ್ಲಿ ಮಾಡಿಕೊಂಡ್ರೆ ಈ 3ಕ್ಕೆ ಇಂಟು 3 ಅಂದರೆ ಈ ಒಂದು ತ್ರಿಕೋನಾಕಾರದ 3 ಚಿತ್ರಗಳು, 1, 2, 3, ಸರಿನಾ? ಇಲ್ಲಿ ನಮಗೆ 9 ಬಿಂದು ಸಿಕ್ತು. ಈಗ 9 ಇಂಟು 3 27 ಅಂದರೆ ಈ ಒಂದು ಚಿತ್ರನ ನಾವು ಎಷ್ಟು ಸರ್ತಿ ಬರಿಬೇಕಾಯಿತು? 3 ಸರ್ತಿ ಬರಿಬೇಕಾಯಿತು. 1 ಸರ್ತಿ, 2 ಸರ್ತಿ, 3 ಸರ್ತಿ. ಈ ಒಂದು ವಿಧಾನದ ಮೂಲಕ ನಾವು 3ರ ಘಾತವನ್ನು ಚಿತ್ರದ ರೂಪ ಪ್ರತಿನಿಧಿಸಬಹುದಾಗಿದೆ.